ಪೊನ್ನಂಪೇಟೆಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಮೈದಾನದಲ್ಲಿ ಮೂರು ದಿನಗಳ ಕಾಲ ನಡೆಯಲಿರುವ Ponnampet Premier League season four cricket ಪಂದ್ಯಾವಳಿಗೆ ವರ್ಣರಂಜಿತ ಚಾಲನೆ ದೊರೆಯಿತು. ಪೊನ್ನಂಪೇಟೆ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಅಂಡೀರ ಹರೀಶ್, ಪೊನ್ನಂಪೇಟೆ ವಿಎಸ್ಎಸ್ಎನ್ ಬ್ಯಾಂಕ್ ಅಧ್ಯಕ್ಷ ಚೀರಂಡ ಕಂದ ಸುಬ್ಬಯ್ಯ, ಠಾಣಾಧಿಕಾರಿ ನವೀನ್ ಹಾಗೂ ಶಾಲಾ ಮುಖ್ಯ ಶಿಕ್ಷಕ ವಾಸು ವರ್ಮ ಪಿಪಿಎಲ್ ಕ್ರಿಕೆಟ್ ಪಂದ್ಯಾವಳಿಗೆ ಚಾಲನೆ ನೀಡಿದರು. ಕಂದ ಸುಬ್ಬಯ್ಯ ಮಾತನಾಡಿ, ಹಿಂದಿನ ಕಾಲದಲ್ಲಿ ಆರ್ಥಿಕ ಮುಗ್ಗಟ್ಟಿನ ನಡುವೆಯೂ ಪಂದ್ಯಾವಳಿಯಲ್ಲಿ ಮಕ್ಕಳು ಅತ್ಯುತ್ಸಾಹದಿಂದ ಪಾಲ್ಗೊಳ್ತಾ ಇದ್ರು. ಆದರೆ ಈಗ ಮಕ್ಕಳಲ್ಲಿ ಕ್ರೀಡಾ ಉತ್ಸಾಹ ಕಡಿಮೆ ಆಗ್ತಾ ಇದೆ ಎಂದರು. ಪಿಪಿಎಲ್ ಕ್ರಿಕೆಟ್ ಪಂದ್ಯಾವಳಿ ಆಯೋಜಕ ಮಂಜು, ಪಟ್ಟಣ ಪಂಚಾಯಿತಿ ಸದಸ್ಯ ಆಲೀರಾ ಅಜೀಜ್ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು. KODAGU CHANNEL ವರದಿ ಚಂಪಾ ಗಗನ, ಪೊನ್ನಂಪೇಟೆ.
ಜಯ ಹೇ ಭಾರತ ಭಾಗ್ಯ ವಿಧಾತ, ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ಬಂಗ.
ಇವತ್ತು ಏನು ಪಿ ಪಿ ಎಲ್ ನಡೆಸ್ತಾ ಇದ್ದೀರಿ, ನಾವು ಈಗ ಒಂದು fifteen days back K P C L ಅಂತ ನಡೆಸಿದ್ವಿ. ಈ ಉತ್ಸಾಹ, ಈ ಸಂತೋಷವನ್ನ ಒಂದು ಕ್ರೀಡೆ ಮಾತ್ರ ಕೊಡ್ಲಿಕ್ಕೆ ಸಾಧ್ಯ. ನಿಮ್ಮ ಎನರ್ಜಿನ ತುಂಬಲಿಕ್ಕೆ, ನಿಮ್ಮ ಸ್ಟ್ರೆಸ್ ಅನ್ನ ಕಡಿಮೆ ಮಾಡೋದು ಕ್ರೀಡೆಯಿಂದ ಮಾತ್ರ ಸಾಧ್ಯ. ನೀವು ಎಂಥದೇ ದುಃಖದಲ್ಲಿರ್ಲಿ, ನೀವು ಗ್ರೌಂಡಿಗೆ ಬಂದ್ರೆ ನಿಮ್ಮ ಎಲ್ಲ ಕಷ್ಟ ಸುಖಗಳನ್ನ ಮರಿತೀರಿ. ಹಾಗಾಗಿ ಕ್ರೀಡೆಯನ್ನ ಒಂದು ಹ್ಯಾಬಿಟ್ ಮಾಡ್ಕೊಳ್ಳಿ. ಅಬ್ದುಲ್ ಕಲಾಂ ಅವರು ಒಂದು ಮಾತು ಹೇಳ್ತಾರೆ, you cannot change your future, but you can change your habits, surely your habits change your future ಅಂತ. ಏನು ಯೂತ್ಸ್ ಇದ್ರಿ, ಯಾವುದೇ ಕೆಟ್ಟ ಹ್ಯಾಬಿಟ್ಸ್ಗಳಿಗೆ ಒಳಗಾಗ್ದಲೆ ಕ್ರೀಡೆಯಲ್ಲಿ ತಮ್ಮನ್ನ ತಾವು ತೊಡಗಿಸ್ಕೊಂಡ್ರೆ ಆ ಹ್ಯಾಬಿಟ್ ಕಡೆ ಹೋಗ್ಲಿಕ್ಕೆ ಮನ್ಸಾಗಲ್ಲ. ಹಾಗಾಗಿ ನಿಮ್ಮ ದೈಹಿಕ ಸಾಮರ್ಥ್ಯ, ದೈಹಿಕ ಆರೋಗ್ಯ ಎಲ್ಲ ಸುಧಾರಿಸ್ತದೆ. ಹಾಗಾಗಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ಆಟದಲ್ಲಿ ಇನ್ವಾಲ್ವ್ ಆಗಿ ಆಡಿ.
ನಾವೆಲ್ಲ ಇದೇ ಒಂದು ಮೈದಾನದಲ್ಲಿ ಆಡದಂತ ಒಂದು ಕಾಲ. ಆಗಿನ ಕಾಲಕ್ಕೂ ಈಗಿನ ಕಾಲಕ್ಕೂ ತುಂಬಾ ವ್ಯತ್ಯಾಸ ಇದೆ. ಆಗಿನ ಕಾಲದಲ್ಲಿ ಹೇಗೆ ಅಂತ ಹೇಳಿದ್ರೆ, ಒಂದು ಆಟ ಅಂತ ಹೇಳಿದ್ರೆ ಈಗಿರುವಂತ ಈ ಎಲ್ಲ ಸ್ನೇಹ ಭಾವನೆ ಎಲ್ಲ ಇತ್ತು. ಆದ್ರೆ ಆರ್ಥಿಕವಾಗಿ ತುಂಬಾ ಹಿಂದಿದಂತ ಕಾಲ. ಹೇಗೆ ಅಂತ ಹೇಳಿದ್ರೆ, ಆವಾಗ ಒಂದು ಒಂದು ಪ ಒಂದು ಮೈದಾನದಲ್ಲಿ ಒಂದು ಆಟ ಆಡ್ಬೇಕಂತ ಹೇಳಿದ್ರೆ ಹನ್ನೊಂದು ಮಕ್ಕಳು ಸೇರ್ಕೊಂಡು ಒಂದು ಬಾಲ್ ಒಂದು ಬ್ಯಾಟ್ ತೆಗೆದು ಆಡ್ತಾ ಇದ್ರು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಆರ್ಥಿಕ ಪರಿಸ್ಥಿತಿ ತುಂಬಾ ಸುಧಾರಣೆಯಾಗಿ ಒಬ್ಬ ವ್ಯಕ್ತಿಯೇ ಒಂದು ಬಾಲ್ ಒಂದು ಬ್ಯಾಟ್ ತಗೊಬಂದು ಗ್ರೌಂಡ್ ಅಲ್ಲಿ ನಿಲ್ತಾನೆ. ಆದ್ರೆ ಆಗಿನ ಕಾಲದ ಹಾಗೆ ಆ ಒಂದು ಹನ್ನೊಂದು ಜನರು ಸೇರಿಸುವಂತ ಕಷ್ಟದ ಕಾಲ ಇವಾಗ. ಯಾಕೆಂತ ಹೇಳಿದ್ರೆ ಎಲ್ಲ ಅವರವ್ರದೇ ಆದಂತ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಆಗಲಿ, ಈ ಆಟದ ಬಗ್ಗೆ ಆಗ್ಲಿ ಒಂದು ಸ್ನೇಹ ಒಂದು ಸಂಬಂಧ ಸ್ವಲ್ಪ ಕೊರತೆ ಕಾಣ್ತಾ ಇದೆ.
ನಮ್ಮ ಶಾಲಾ ಮೈದಾನದಲ್ಲಿ ಪೊನ್ನಂಪೇಟೆ ಪ್ರೀಮಿಯರ್ ಲೀಗ್ ಈ ಒಂದು ಆಯೋಜನೆಯನ್ನು ಮೂರು ದಿನಗಳ ಕಾಲ ಆಯೋಜನೆ ಮಾಡಿದ್ದೀರಿ. ಎಲ್ಲ ಕ್ರೀಡಾಪಟುಗಳಿಗೂ ಹಾಗೂ ಆಯೋಜಕರಿಗೂ ಶುಭವನ್ನು ಕೋರುತ್ತಾ, ಉತ್ತಮ ರೀತಿಯ ಸ್ಪರ್ಧೆಯನ್ನು ಮಾಡುತ್ತಾ ಎಲ್ಲ ಎಲ್ಲರೂ ವಿಜೇತರಾಗಬೇಕು. ಅಂದ್ರೆ ಎಲ್ಲರೂ ವಿಜೇತರ ಆಗ್ಲಿಕ್ಕೆ ಆಗಲ್ಲ, ಆದರೂ ಸಹ ಒಳ್ಳೆಯ ಸ್ಪರ್ಧೆಯನ್ನು ನೀಡಿ ಅಂತೇಳಿ ನಿಮಗೆ ಶುಭವನ್ನು ಕೋರುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಅವರು ತೆಗಿಬೇಕಾಗಿ ಕೇಳಿಕೊಳ್ತಾ ಇದ್ರೆ ಮೊದಲ ಪಂದ್ಯಾಟ Gujarat Titans versus C S K. ಮೊದಲ ಪಂದ್ಯಾಟ ಚೆನ್ನೈ ಸೂಪರ್ ಕಿಂಗ್ಸ್ ವಿರುದ್ಧವಾಗಿ ಗುಜರಾತ್ ಟೈಟನ್ಸ್ ನಡುವಿನ ಮೊದಲ ಪಂದ್ಯಾಟ ನಡೆಯಲಿದೆ. ದ್ವಿತೀಯ ಮೊದಲ ಪಂದ್ಯಾಟ G T versus C S K. Gujarat Titans Chennai Super Kings ಸಿದ್ಧತೆಯಲ್ಲಿರಬೇಕು.
ಮೊದಲಿಗೆ P P L season four ಅಂದರೆ ನಾಲ್ಕನೇ ಆವೃತ್ತಿದ ಈ ಅದ್ದೂರಿ ಕ್ರೀಡಾಕೂಟವನ್ನು ಆಯೋಜಿಸಿದ್ವಿ ಪೊನ್ನಂಪೇಟೆಯಲ್ಲಿ. ಸುಮಾರು ಹತ್ತು ತಂಡಗಳು ಪಿ ಪಿ ಎಲ್ ಮಾದರಿ ಭಾಗವಹಿಸಿದೆ. ಮೊದಲಿಗೆ ಭಾಗವಹಿಸಿದಂಥ ಎಲ್ಲ ತಂಡದ ಮಾಲೀಕರಿಗೂ ಆಯೋಜಕರ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತೀವಿ. ನಾವು ಇಡೀ ಪೊನ್ನಂಪೇಟೆಯಲ್ಲಿ ತಾಲೂಕಾದರೂ ಕೂಡ ಇಲ್ಲೊಂದು ಕ್ರೀಡಾಕೂಟ ಅತಿ ವಿಜೃಂಭಣೆಯಿಂದ ಮಾಡಲಿಕ್ಕೆ ಸಾಧ್ಯವಾಗ್ತಾಯಿಲ್ಲ. ಹೊರಗಡೆ ನೋಡಿದ್ರೆ ಗೋಣಿಕೊಪ್ಪ ಆಗಲಿ, ವಿರಾಜಪೇಟೆ ಆಗಲಿ ಅದ್ದೂರಿಯಾಗಿ ಕ್ರೀಡಾಕೂಟ ಮಾಡ್ತಾರೆ, ದಾನಿಗಳು ಅದೇ ರೀತಿ ಇರ್ತಾರೆ. ನಾವ್ಯಾಕೆ ಮಾಡಲಿಕ್ಕಾಗಲ್ಲ, ನಾವು ಅದ್ದೂರಿಯಾಗಿ ಮಾಡಬೇಕು, ಈ ತಾಲೂಕು ಪೊನ್ನಂಪೇಟೆಗೆ ಒಂದು ನಾವು ಒಂದು ಹೆಸರು ತಂದು ಕೊಡಬೇಕು, ನಮ್ಮ ಕೈಲಾದ ಸಹಾಯ ಮಾಡಬೇಕಂತೇಳಿ ನಾವೊಂದು ಹದಿನೈದು ಜನದ ಒಂದು ಟೀಮ್ ಕಟ್ಕೊಳ್ತೀವಿ, ಒಂದು ಮೀಟಿಂಗ್ ಮಾಡ್ತೀವಿ. ಮೀಟಿಂಗ್ ಮಾಡಿ ಈ ಪಂದ್ಯಾಟ ಯಾವುದೇ ಕಷ್ಟ ಬಂದರೂ ಅದ್ದೂರಿಯಾಗಿ ಮಾಡುವ ಅಂತ ಹೇಳಿ ಹಗಲಿರುಳು ದುಡ್ದು ಎಲ್ಲ ಕೆಲವು ದಾನಿಗಳು ಈ ಕ್ರೀಡಾಕೂಟಕ್ಕೆ ಕೆಲವರು ಸಹಾಯ ಮಾಡಿದ್ದಾರೆ. ಆ ದಾನಿಗಳು ಕೂಡ ನಾವು ಆಯೋಜಕರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಿದ್ದೀವಿ. ಈ ಕ್ರೀಡಾ.
ಪಂಚಾಯತಿ ಅಧ್ಯಕ್ಷರು ಓಹೋ, ಉತ್ತಮ ಹೊಡೆತದೊಂದಿಗೆ ನವೀನ್ ರವರ ಮುಖ್ಯ ದಿನದ ಮೊದಲ ಪಂದ್ಯಾಟದ ಮೊದಲ ಓವರ್ನ ಮೊದಲ ಚೆಂಡು ಬಲವಾಗಿ ಬೀಳಿಸುವಂತಹ ಪ್ರಯತ್ನ, ಉತ್ತಮ ದಾಳಿ, ಬಲವಾದ ಬೀಸುವಿಕೆ ಲೆಗ್ ಸೈಡ್ ವಿಭಾಗದಲ್ಲಿ. ಲೆಗ್ ಸೈಡ್ ನಲ್ಲಿ ಬಂದಿದೆ ಹೊಡೆತ. ಇದೀಗ ದ್ವಿತೀಯ ಓಟ.